ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ನಲವತ್ತಾರನೇ ಅಧ್ಯಾಯ ಆದಿನೇ ಕಾಂಡ ಆದಿಕಾಂಡ ಇಪ್ಪತ್ತೆಂಟು. ಯಾಕೋಬನಿಗೆ ಗೋಷೆನು ಸೀಮೆಯ ದಾರಿ ವಿಚಾರಿಸುವುದಕ್ಕೆ ಯೆಹೂದ್ಯನನ್ನು ಮುಂದಾಗಿ ಯೋಸೇಫನ ಬಳಿಗೆ ಕಳಿಸಿದನು. ಯಾರು? ಯೂದಾನು ಬಂದ, ಯೆಹೂದ್ಯನು ಬಂದ, ಬಂದು ದಾರಿ ತೋರಿಸಿದ. ಹನ್ನೆರಡು ಮಂದಿ ಕರ್ಕೊಂಬಂದ. ಕರ್ಕೊಂಬಂದು ಅವರು, ನಾವು ಸ್ವಲ್ಪ ದುಡ್ಡನ್ನು ಕೊಟ್ಟು ಆಹಾರ ತಗೊಂಡು ಹೋಗ್ತೀವಿ, ಮತ್ತೆ ಆಹಾರ ಬೇಕು ಅಂತ ಬಂದಾಗ ಯೋಸೇಫನು ಅವರನ್ನು ನೋಡಿ ಪರೀಕ್ಷೆ ಮಾಡ್ತಾ ಇದ್ದಾನೆ. ನನ್ನ ತಮ್ಮಂದಿರಲ್ಲ, ನನ್ನ ಅಣ್ಣಂದಿರಲ್ಲ ಅಂತ ಪ್ರೀತಿ ಉಕ್ಕಿ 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 ಹೃದಯದಿಂದ ಬರ್ತಾ ಇದೆ. ಆದರೆ ಅಳ್ತಾ ಇದ್ದಾನೆ ಯೋಸೇಫನು, ಅಳ್ತಾ ಇದ್ದಾನೆ. ಯಾಕು? ಅಣ್ಣಂದಿರು ಪ್ರೀತಿ, ಆದರೆ ತಾನು ಈಗ ಅಧಿಕಾರಿ, ಪ್ರಧಾನಮಂತ್ರಿ, ಅವನಿಗೆ ಅಧಿಕಾರವಿದೆ. ಈಗ ಅವ್ರನ್ನ ಪರೀಕ್ಷೆ ಮಾಡಬೇಕು. ಯಾಕೆಂದ್ರೆ ಅವನನ್ನ ನೀರಿಲ್ಲದ ಗುಂಡಿಯಲ್ಲಿ ಹಾಕಿಬಿಟ್ಟಿದ್ದಾರೆ. ನೀರಿಲ್ಲದ ಗುಂಡಿಯಲ್ಲಿ ಹಾಕಿದಾಗ ಅವರು ಊಟ ಮಾಡ್ತಾ ಇದ್ದಾರೆ. ಅಣ್ಣ, ನಾನು ನಿಮ್ಮ ತಮ್ಮನು. ಏ ಏನು ನೀನು ನಮ್ಮ ತಮ್ಮನ ಅಂತ ನಾವು ಮರ್ತು ಬಿಟ್ಬಿಟ್ಟಿದ್ದೀವಲ್ಲ, ಯಾಕೆ? ನಿನಗೆ ಅಂಗಿಯನ್ನು ತೊಡಗಿಸಿದಾನೆ ನಮ್ಮಪ್ಪ, ನೀನು ಕನಸು ಕಾಣ್ತಾ ಇದೀಯ, ನಮ್ಮನ್ನೆಲ್ಲರನ್ನು ಆಳ್ಕೆ ಮಾಡ್ತೀಯ ನೀನು, ಹೌದಾ? ನೀನು ಕನಸು ಕಾಣ್ತೀಯಾ? ಸೂರ್ಯ ಚಂದ್ರರು ನಿನಗೆ ಬಗ್ತಾರ, ನಮಸ್ಕಾರ ಹೊಡಿತಾರ? ಯಾವುದು ಇದು, ಯಾವ ಥರವೋ ಅಂತ ಏನ್ ಮಾಡಿದ್ದಾರೆ? ಅವಮಾನ ಮಾಡಿದಾರ್ರೀ. ನೀರಿಲ್ಲದ ಗುಂಡಿಯಲ್ಲಿ ಹಾಕಿಬಿಟ್ಟಿದ್ದಾರ. ಆಮೇಲೆ ಊಟ ಮಾಡ್ತಾ ಇದ್ದ ಶಿಮೋನು, ರೂಬೇನು, ಯೂದ ಇವರೆಲ್ಲ ಏನ್ ಮಾಡಿದ್ದಾರೆ? ಐಗುಪ್ತಿಯರು ಒಂಟೆಯನ್ನು ತಗೊಂಡು ಬಂಗಾರ ಬೆಳ್ಳಿ ತಗೊಂಡು ಅವರು ಹಾದಿಯಲ್ಲಿ ಹೋಗ್ತಾ ಇದ್ದಾಗ ಇವನನ್ನ ಕರೆದು
ఏంటి సంతోషం?
ಏನ್ ಮಾಡಿದ್ದಾರೆ? ಏನ್ ಮಾಡಿದ್ದಾರೆ ನೋಡು. ಅವ್ರು ಕರೆದು ತುಂಬಾ ತುಂಬಾ ಅವರ ಸಂತೋಷವನ್ನು ನೋಡಿ ಅಲ್ಲಿ ಸಂತೋಷದಿಂದ ಐಗುಪ್ತರಿಗೆ ಮಾರ್ಬಿಟ್ಟಿದ್ದಾರೆ.
రెడీ అవుతాడు కదా.
ಅವರು ಐಗುಪ್ತಿಯವರು ಮಾರಿಕೊಂಡು ಹೋಗ್ತಾ ಇದ್ದಾಗ ಐಗುಪ್ತಿಯವರು ಕರ್ಕೊಂಡೋಗಿ ಪಾತೋಪರ್ನಿಗೆ ಮಾರಿಬಿಟ್ಟಿದ್ದಾರೆ. ಈಗ ಪಾತೋಪರ್ನ ನಂಬಿಕೆಸ್ಥನಾಗಿದ್ದು ಅಲ್ಲಿ ನಂಬಿಕೆಯನ್ನು ಅವನು ಸ್ಥಿರ ಸ್ಥಿರಗೊಂಡಿದ್ದಾನೆ. ನಂಬಿಕೆಯನ್ನು ಸ್ಥಿರಗೊಂಡು ರಾಜನಿಗೆ ಕನಸು ಬಂತು. ರಾಜನ ಕನಸು ನೆನಸಾಯಿತು. ರಾಜನು ಅವರನ್ನು ಕಳಿಸಿದ. ಆಗ ಮತ್ತೆ ಪತೋಪರ್ನ ಹೆಂಡತಿ ಕಣ್ಣಾಕಿದ್ಲು. ಆ ಎಲ್ಲ ಶ್ರಮಗಳನ್ನು ಜೈಲ್ಗೋಗಿದ್ದ. ಆ ಜೈಲ್ಗೆ ಹೋದ್ಮೇಲೆ ಆ ಕನಸು ಕಂಡ ಮೇಲೆ ದೇವರು ರಾಜನು ಕರಿಕಳಿಸಿದ, ಕನಸನ್ನು ವಿವರಿಸಿದ. ವಿವರಿಸಿದ ಮೇಲೆ ನಮ್ಮನ್ನು ಪ್ರೀತಿಯಿಂದ ದೇವರ ರಾಜ್ಯಕ್ಕೆ ಕರ್ಕೊಂಡ್ಬಂದಿದ್ದಾನೆ. ರೇ ದೇವರ ರಾಜ್ಯದಲ್ಲಿ ನಮ್ಮನ್ನು ಕರ್ಕೊಂಡ್ಬಂದು ನಮ್ಮನ್ನು ಎಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡ್ಕೊತಾ ಇದ್ದಾನೆ ಅಂದರೆ, ಇಂದಿನ ದಿವಸ ನಾವು ಸಂತೋಷಭರಿತವಾಗಿ ದೇವರ ರಾಜ್ಯವನ್ನು ಆಳ್ಕೆ ಮಾಡ್ತಾ ಇದ್ದೀವಿ. ಈಗ ಕನಾನು ದೇಶದಿಂದ ಐಗುಪ್ತ ದೇಶಕ್ಕೆ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈಗ ಗೋಷೇನು ದೇಶದಿಂದ, ಈಗ ಐಗುಪ್ತ ದೇಶದಿಂದ ಮೋಶೆ ಎಲ್ಲಿ ಕರ್ಕೊಂಡೋಗಿದ್ದಾನೆ? ಮತ್ತೆ ಕನಾನು ದೇಶಕ್ಕೆ ಕರ್ಕೊಂಡೋಗಿದ್ದಾನೆ. ಆ ಅರಣ್ಯದಲ್ಲಿ ಎಲ್ಲ ತಿರುಗಾಡಿಸಿದ್ದಾನೆ. ಅರಣ್ಯದಲ್ಲಿ ತಿರುಗಾಡಿಸಿದಾಗ ಆ ಅರಣ್ಯದಲ್ಲಿ ನಾವು ಅತಿ ಪರಿಶುದ್ಧವಾದ ಸ್ಥಳವನ್ನು ನೇಮಿಸಿಕೊಂಡಿದ್ದೀವಿ. ಮೋಶೆ ನಮಗೆ ಧರ್ಮಶಾಸ್ತ್ರವನ್ನು ತುಂಬಿಕೊಟ್ಟಾಗ, ಆ ಪಾಠ್ಯ ಪಾಠ್ಯವನ್ನು ನಮಗೆ ಕೊಟ್ಟಾಗ, ಅಹರೋನು ಕೋಲು ಕೊಟ್ಟಾಗ, ಆಯಾಗ ನಿಬಂಧನೆ ಮಾಡಿದಾಗ ನಾವೆಲ್ಲ ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಕನಾನ್ ದೇಶಕ್ಕೆ ಹೋಗ್ತಾ, ಪರಲೋಕ ದೇಶಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಈಗ ರಾಜ್ಯವು, ಶಕ್ತಿಯು, ಬಲವು ಯಾರ್ದು? ಕ್ರೈಸ್ತನದು. ನೋಡ್ರಿ, ಇಲ್ಲಿ ಯೂದಾನು ನಮಗೆ ದಾರಿ ತೋರಿಸ್ತಾ ಇದ್ದಾನೆ. ಏಸೇಪನ ಅಣ್ಣಂದಿರು ನ ಊಟ ಊಟ ಆ ಧಾನ್ಯವನ್ನು ತಗೊಂಡೋಗಿ ಅಲ್ಲಿ ಅವರು ಊಟ ಮಾಡಿ ತೃಪ್ತಿ ಪೊಂದು ಮತ್ತು ಬಂದು ಕಾಳು ತಗೊಂಡು ಹೋಗಬೇಕು. ಈಗ ಏಸೇಪನಿಗೆ ರಾಜ್ಯ ಬಂತು. ಹಾಗೆ ಯೇಸು ಕ್ರಿಸ್ತನ ರಾಜ್ಯವು ಶಿಲುಬೆ ಹತ್ತಿದ ಮೇಲೆ ನಾವು ಅಮೂಲ್ಯವಾದ ರಕ್ತದಿಂದ, ಕ್ರಿಸ್ತು ರಕ್ತದಿಂದ ತೊಳ್ಕೊಂಡು ರಾಜ್ಯತ್ವವು ನಮಗಾಯಿತು. ಶತ್ರುವೆಲ್ಲ ಬಲವೆಲ್ಲ ಶತ್ರುದ ಬಲ ಬಲದ ಮೇಲೆ ನಮಗೆ ಅಧಿಕಾರ ಕೊಟ್ಟ. ಶತ್ರು ಬಲದ ಮೇಲೆ ನಮಗೆ ಅಧಿಕಾರ ಕೊಟ್ಟಿದ್ದಾನೆ ನೋಡ್ರಿ. ಶತ್ರು ಬಲವಂತನು, ಅವನ ಬಲದ ಮೇಲೆ ನಮಗೆ ಅಧಿಕಾರ ನೀಡಿದ್ದಾನೆ. ನೀವು ಯಾವುದು ಎದುರ್ಕೊಳ್ಳಬೇಕಾಗಿಲ್ಲ. ಅಪವಾದನ ಎದುರಿಸಿರಿ, ಅವನು ಓಡಿ ಹೋಗ್ತಾನೆ. ಕೇವಲ ಅವನ ಪಕ್ಷಕ್ಕೆ ಹೋಗೋರು ಇರ್ತಾರೆ ನೋಡು, ಅವರಿಗೆ ಅವ್ರು ಹೆಂಗಿರ್ತಾರೋ ಅಂತಂದು ಅವನು ಇಟ್ಟಿದ್ದಾನಷ್ಟೇ ನೆರಳು. ಯೋಬು ಗ್ರಂಥದಲ್ಲಿ ನೋಡ್ತಿರಲ್ಲ, ಸಮೂಹಗಳು ಬಂದು ದೇವರ ಮೀಟಿಂಗ್ಗೆ ಹಾಜರಾಗ್ತಾರೆ.
ಹಾಜರಾದಾಗ ಅವರಿಗೆ ಏನು ಸಂಭವಿಸಿತು, ಏನಾಯಿತು ಅಂದರೆ, ನಾನು ಮೆತ್ತಿದ್ದೀನಿ, ಆದರೆ ನೀನು ನಂಬಿಕಸ್ಥನಾಗಿ ಯೋಬುನ ನೋಡ್ತಾ ಇದ್ದೀವಿ. ಈಗ ಪರಲೋಕ ರಾಜ್ಯದಿಂದ ನಾವು ಕನಾನು ದೇಶದಿಂದ ಗೋಷೆನ್ ದೇಶಕ್ಕೆ, ಗೋಷೆನ್ ದೇಶದಿಂದ ಐಗುಪ್ತದಿಂದ ಮತ್ತೆ ಪ ಕನಾನು ದೇಶಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಲ್ಲೇ ಟ್ರಾವೆಲ್ ಮಾಡ್ತಾ ಇದ್ದೀವಿ ನಾವು. ಆದರೆ ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತಂದಾಯಿತು. ನೋಡ್ರಿ ಒಂದು ಮಾತು, ಗೋಷೆನಿಗೋಗಿ ಅಲ್ಲಿ ಅವನಿಗೆ ಕಾಣಿಸಿಕೊಂಡು ತಂದೆ ಬಹಳ ಹೊತ್ ಹೊತ್ತಿನವರೆಗೆ ಅಪ್ಪಿಕೊಂಡು ಹತ್ತನು. ಇಸ್ರಾಯೇಲ್ ಯೋಸೇಫನಿಗೆ, ನಾನು ನಿನ್ನ ಮುಖವನ್ನು ಕಂಡು ನೀನು ನಿನ್ನ ಜೀವದಿಂದ ಇರುವೆನೆಂದು ತಿಳಿದುಕೊಂಡಿದ್ದರಿಂದ ಸಂತೃಪ್ತನಾಗಿ ಸಾಯುವೆನೆಂದು ಹೇಳಿದ. ಯಾರು? ಸಣ್ಣವನಿದ್ದಾಗ ಯೋಸೇಫನು ಬಾನಿಸವಾಗಿ ಹೊರಟು ಹೋಗ್ಬಿಟ್ಟ. ಅದಕ್ಕೆ ಗೊತ್ತಿಲ್ಲ, ಸೀಕ್ರೆಟ್ ಅದು. ಅಣ್ಣಂದ್ರು ಮಾಡಿದ್ದ ಕೆಲಸ, ಕೋಪ, ದ್ವೇಷ, ಅವು ಅಸೂಯೆಗಳೆಲ್ಲ ಕೊಂಡು ಅವರ ನರ ನರದಲ್ಲಿ ಜೀರ್ಣಿಸಿಕೊಂಡು ಅವನನ್ನು ಏನು ಮಾಡ್ಬಿದ, ಕೊಂಡು ಕೊಲ್ಲೋಗ್ಬಿಟ್ಟನ, ಕೊಲ್ಲು ಬಿಟ್ಟನ, ಕೊಲ್ಲೋಣ ಅಂತಂದು, ನೀರಿಲ್ಲದ ಬಾವಿ ಅಂತಂದು ಹಾಕೋಣ ಅಂತಂದು ಕೋಪಗೊಂಡು ಅವನ್ನ ಮಾರಿಬಿಟ್ಟಿದ್ದಾರೆ. ಈಗ ಅವನು ಇವರಿಗೆ ಊಟ ಕೊಡೋಕ್ಕೆ ಅಷ್ಟು ರಾಜ್ಯತ್ವ ಬಂದಿದೆ. ಯೇಸು ಕ್ರಿಸ್ತನ ಸಿಲುಬೆ ಹತ್ತಿದ ಮೇಲೆ ನಮಗೆ ರಾಜ್ಯತ್ವ ಬಂದಿದೆ. ಶತ್ರು ಬಲದ ಮೇಲೆ ಎಲ್ಲದ ಮೇಲೆ ನಮಗೆ ಶಕ್ತಿ ಕೊಟ್ಟಿದ್ದಾನೆ. ನೋಡ್ರಿ, ಈಗ ಯಾಕೋಬನು ಏನ್ ಮಾಡ್ತಾ ಇದ್ದಾನೆ ನೋಡ್ರಿ. ಯಾಕೋಬನು ಯೋಸೇಫನನ್ನು ನೋಡಿ, ನಿನ್ನ ಮುಖ ನೋಡ್ತಾನಂತಂದು ನಾವು ನಾನು ತಿಳಿದಿಲ್ಲ, ನಾನು ಈಗ ಸಂತೃಪ್ತಿಯಾಗಿ ಸಾಯುವೆನು. ಅಸತನ ಅವನಿಗೆ ಮೂವತ್ತೈದು ವರ್ಷ ಇನ್ನೂ ಊಟ ಕೊಟ್ಟ. ಯಾರು? ಯೋಸೇಫನು. ಯಾರಿಗೆ? ಯಾಕೋಬನಿಗೆ. ಅಂದ್ರೆ ಮಾತು ಹೇಳ್ತಾರೆ ಅಷ್ಟೇ, ಅದಾಗ್ಬಿಡುತ್ತಾ? ದೇವರ ಮಾತು ಅದು ನಿರಾರ್ಥಕ ಆಗುವುದಿಲ್ಲ. ದೇವರು ನೆನಪು ಮಾಡ್ಕೊಳ್ತಾನೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೇವರು ನಮ್ಮಲ್ಲಿ ನಮ್ಮಲ್ಲಿ ಇದ್ದಾನೆ. ಈಗ ನಮ್ಮಲ್ಲಿ ರಾಜ್ಯವು ಶಕ್ತಿಯು ಬಲವು ನಮ್ಮದಾಯಿತು. ನೀವೇ ಎಮ್ ಎಲ್ ಎ ಆಗಬೇಕು, ನೀವೇ ಎಂ ಪಿ ಆಗಬೇಕು, ನೀವೇ ಸಿ ಎಂ ಆಗಬೇಕು, ನೀವೇ ಕಲೆಕ್ಟರ್ ಆಗಬೇಕು. ನೀವು ಈಗ ರಾಜ್ಯತ್ವ ನಿಮ್ಮದು, ನಿಮ್ಮ ಕೈಯಲ್ಲಿದೆ. ನೀವು ಒಬ್ಬರಿಗೆ ಬಾನಿಸರಾಗಿ ಬಾಳೋದು ಬೇಕಾಗಿಲ್ಲ. ನಿಮಗೆ ನಿಮ್ಮ ಸರಿಹದ್ದುಗಳು ವಿಶಾಲ ಮಾಡಿಕೊಳ್ಳಿ, ನೀವು ರಾಜ್ಯವನ್ನು ಆಳ್ರಿ.
ನಿಮ್ಮ ಸರಿಹದ್ದುಗಳು ವಿಶಾಲ ಮಾಡ್ಕೋಬೇಕಂದ್ರೆ ದೇವರನ್ನ ಸಮೀಪಿಸ್ರಿ, ದೇವರನ್ನು ಪ್ರಾರ್ಥಿಸ್ರಿ. ತಂದೆ, ನನಗೆ ನನ್ನ ಗುರಿ ಇದೆ, ಆ ಗುರಿ ಸ್ವಾತಂತ್ರ್ಯ ಕೊಡು, ಆ ಗುರಿಗೆ ನಾನು ಹೋಗ್ಬೇಕು ಅಂತ ನೀವು ನರ ನರದಲ್ಲಿ ವಿಶ್ವಾಸ ತುಂಬಿಕೊಂಡು ದೇವರ ಮೇಲೆ ಆಧಾರ ಹಾಕೊಂಡ್ರೆ ನೀವು ಉದ್ಧಾರ ಆಗ್ತೀರಾ. ದೇವರ ಪ್ರೀತಿ ನಿಮ್ದಾಗುತ್ತೆ, ದೇವರ ಸ್ವಾತಂತ್ರ್ಯ ನಿಮ್ದಾಗುತ್ತೆ, ದೇವರ ರಾಜ್ಯವು ನಿಮ್ದಾಗುತ್ತೆ, ರಾಜ್ಯತ್ವವು ನಿಮ್ದಾಗುತ್ತೆ, ಪರಲೋಕ ಭಾಗ್ಯವು ನಿಮ್ದಾಗುತ್ತೆ. ಇದು ಒಬ್ಬರು ಮಾಡೋ ಕೆಲಸ ಅಲ್ಲ, ಪ್ರತಿಯೊಬ್ಬ ಕ್ರೈಸ್ತನು ಮಾಡಬೇಕಾದ್ದು. ಈಗ ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತಂದಾಯಿತು. ಅವರು ಟ್ರಾವೆಲ್ ಮಾಡಿದಾಗೆ ಯಾರ್ದಾಯ್ತು ಈಗ ರಾಜ್ಯವು ಶಕ್ತಿಯು ಬಲವು ನಮ್ಮದಾಯ್ತು. ಯೋಸೇಫನಿಗೆ ಕನಸು ಹೆಂಗೆ ನೆರವೇರಿಸಿದನು. ಆದರೆ ಯೋಸೇಫನಲ್ಲಿ ಯಾವುದು ಸಂಕಟವಿಲ್ವಾ? ಯೋಸೇಫನಲ್ಲಿ ಸಂಕಟ ಇದೆ, ಕಷ್ಟಗಳಿದೆ, ಶ್ರಮಗಳಿದೆ, ಬಾಧೆಗಳಿದೆ, ಅವಮಾನ ಅವಮಾನಗಳಿವೆ. ಜೈಲಿಗೆ ಹೋಗಿದ್ದಾನೆ. ಒಂದು ಹೆಂಗಸು ಹಿಂಬಾಲಿಸುತ್ತಿದ್ದಾಗ, ನನ್ನನ್ನು ಕೂಡ ಅಂತಂದು ಬೆನ್ನೆತ್ತಿದ್ದಾಗ ಓಡಿ ಹೋಗ್ಬಿಟ್ಟ. ಆದರೆ ನೀತಿ ನೀತಿ ನಿಮ್ದಾಯ್ತು. ನೀತಿ ಸೂರ್ಯನ ನಿಮಗೆ ಆಗ್ತಾನೆ. ಪ್ರೀತಿಯಿಂದ ನೀವು ಉದ್ಧಾರ ಆಗ್ತೀರಾ. ದೇವರು ಕೊಟ್ಟ ಕೃಪೆಗಳಿಂದ, ಕೃಪಾವರಗಳಿಂದ ನಾವು ಬಲಗೊಳ್ಳೋಣ. ದೇವರು ಕೊಟ್ಟ ಶಕ್ತಿಯನ್ನು ನಾವು ಅನುಭವಿಸೋಣ, ದೇವರ ಪ್ರೀತಿಯನ್ನು ಅನುಭವಿಸೋಣ, ದೇವರ ಶಕ್ತಿಯನ್ನು ಅನುಭವಿಸೋಣ. ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತಂದಾಯಿತು. ನಮ್ಮದು ಪರಲೋಕ ರಾಜ್ಯವಾಯಿತು. ನಾವು ಆಳ್ಕೆ ಮಾಡಬೇಕು, ನಾವು ರಾಜ್ಯತ್ವ ಮಾಡಬೇಕು. ನಿಮ್ಮ ಸರಿಹದ್ದುಗಳು ವಿಸ್ತಾರ ಮಾಡಬೇಕು, ಗುರಿ ಇರಬೇಕು, ದೇವರ ಮೇಲೆ ಮನಸ್ಸಿಡಬೇಕು, ದೇವರ ಮೇಲೆ ಆಧಾರಗೊಳ್ಬೇಕು. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ನಮಗೆ ಇಷ್ಟು ಜೀವದ ಸಂದೇಶವನ್ನು ಕೊಟ್ಟು ಅಪ್ಪಾ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದೆ ತಂದೆ. ಆಮೇಲೆ ಆಮೇಲೆ.